ನಿಮ್ಮ ಬ್ರೋ, ಸಂಧ್ಯಾ ಅವ್ರು ಮಾಡೋದ್ ಬಿಟ್ಟು ನೀವೇನಾದ್ರು ಮಾಡಿದಿದ್ರೆ, ನಿಮ್ಮ ಅಕೌಂಟ್ನ ನಾನು ಟ್ರಾನ್ಸ್ಫರ್ ಮಾಡಿದಿದ್ರೆ ಲಾಯರ್ಗೆ, ಕೇಸಲ್ಲಿ ನಿಮ್ಮ ಅಕೌಂಟ್ನು ಸೇರ್ಸೋರು.
ಹ್ಮ್ ಹ್ಮ್ ಹ್ಮ್
ಅಷ್ಟೇ, ಇನ್ನೇನು ಇಲ್ಲ.
ಹ್ಮ್.
ಎಷ್ಟು ಅಕೌಂಟ್ ಸೇರ್ಸಿದೀವಿ ಗೊತ್ತಾ ಬ್ರೋ? ಎಷ್ಟು ಅಕೌಂಟ್ ಸೇರ್ಸಿದೀವಿ ಗೊತ್ತಾ?
ಅಲ್ಲ, ಎಂತಕ್ಕೆ ನ್ಯಾಯ ಸಿಗ್ಲಿ ಅಂತ ಓಡಾಡ್ತಿದ್ದೀರಾ ನೀವು? ಅವ್ರು ನ್ಯಾಯ ಸಿಗೋರ್ಗು ವಿರುದ್ಧ ಹೋರಾಡ್ತಿದ್ದೀರಾ?
ಅಪಪ್ರಚಾರ ಮಾಡಬಾರ್ದು ಅಂತ.
ಏನ್ ಮಾಡ್ತವ್ರ ಅಪಪ್ರಚಾರ? ಅಲ್ಲಿ ನ್ಯಾಯ ಮತ್ತೆ ಏನಾಯ್ತದು sowjanya case? ಏನ್ ಕತೆ ಅದ್ರದ್ದು?
ಸಂಧ್ಯಾ ಅವರು ಗೂಂಡಾಗಳು ಅಂತ ಬರ್ಸೋರಲ್ಲ, ನಿಮ್ಗೆ ಗೊತ್ತಾ ಗೂಂಡಾಗಳು ಅಂತ ಅವರು?
<laughs> ಯಾರೋ ಬಳಸಿದ್ರು, ಅವರು ಅದನ್ನೇ ಕಾಪಿ ಮಾಡಿದ್ರು.
ನೀವು ಸೇರ್ಸಿಸಿ ಅಂತ ಹೇಳಿ ಬ್ರೋ ನನ್ಗೆ.
ಹ್ಮ್
ಇನ್ನು ವಾರದಲ್ಲಿ ನಿಮ್ಗೆ ನೋಟಿಸ್ ಬರ್ಲಿಲ್ಲ ಅಂದ್ರೆ ಕೇಳಿ.
ಹ್ಮ್ ಹ್ಮ್.
ಕೋರ್ಟಿಂದ ನಿಮ್ಮ ಮನೆಗೆ, ಅಂದ್ರೆ ಸಂಧ್ಯಾ ಅವ್ರ ಮನೆಗೆ.
ಅಮ್ಮ ಊಟ ಅದ್ ಹೆಂಗ್ ಅವ್ರ ಮನೆಗೆ ಒಯ್ದದ್ದೆಲ್ಲ ನನ್ನ ಹೆಸ್ರಲ್ಲದೆ.
ನಿಮ್ಮ ಮನೆಗೆ ಬರೋದಂತೆ.
ಮೌ. ಹ್ಮ್ ಹ್ಮ್.
ಬ್ರೋ, ನಿಮ್ಮ ಮನೆಗೆ ಗೊತ್ತಿದೆ.
ಹಾ. ಹ್ಮ್ ಹ್ಮ್. ಹೌದು. ಸರಿ, ಊಟ ಕೊಡಮ್ಮ. ಹ್ಮ್, ಹಾಕೊಡಿದು.
ನಮ್ಗೆ ಬೆಳಗ್ಗೆನೆ ಗೊತ್ತಿತ್ತು ಹೊಡಿತಾರೆ ಅಂತ.
ಆಹಾ.
ಹ್ಮ್.
ಆಯ್ತು, ಅದ್ ಯಾತಕ್ಕೆ ಡೈವರ್ಟ್?
ಆಮೇಲೆ ಅವತ್ತು 13ನೇ ಗುಂಡಿ ತೆಗಿತಾ ಇದ್ರು.
ಹ್ಮ್.
ಅದು ಈ ಪ್ಲಾನ್ ಎಲ್ಲ ಹಾಳಾಗೋಯ್ತು ಬ್ರೋ.
ಏನ್ಕೆ?
ವಿಷಯ ಡೈವರ್ಟ್ ಮಾಡ್ಬೇಕಿತ್ತು 13ನೇ ಗುಂಡಿಯಿಂದ.
ಹ್ಮ್. ಏನ್ 13ನೇ ಗುಂಡಿ?
ಅವತ್ತು ಇನ್ನೊಂದು 13ನೇ ಗುಂಡಿಲಿ ಏನು ಸಿಗ್ಲಿಲ್ಲ ಅಲ್ವಾ? ಅದು ಸಿಗಲ್ಲ ಅಂತಾನೂ ಗೊತ್ತಿತ್ತು.
ಹ್ಮ್ ಹ್ಮ್
ಅವಾಗ ಇನ್ನೊಂದು ಆಡ್ ಆಯ್ತಿತ್ತು, ಏನು ಸಿಗ್ಲಿಲ್ಲ ಅದಕ್ಕೆ ಜನ ಹೊಡೆದ್ರು ಅಂತ.
ಹ್ಮ್
ರೊಚ್ಕದ್ದಿ ಅವಾಗ ಅಲ್ಲಿಗೆ ತನಿಖೆ ಸ್ಟಾಪ್ ಮಾಡ್ತಿದ್ರು.
ಹ್ಮ್.
ತೆಗಿತಾ.
ಏನಾಗ್ಬೇಕಾಯ್ತಲ್ಲಿ?
13ನೇ ಗುಂಡಿಲಿ ಏನು ಸಿಗ್ತಿರ್ಲಿಲ್ಲ.
ಹ್ಮ್
ಸಿಗದೇ ಇರೋ ಕಾರಣ
ಹ್ಮ್
ರೊಚ್ಕೆದ್ರು ಜನ ಸುಳ್ಳು ಹೇಳ್ತವ್ರೆ ಅಂತ
ಹ್ಮ್.
ಅಂತ ಎಲ್ಲ ಪ್ಲಾನ್ ಆಗಿತ್ತು. ಬಟ್ 13ನೇ ಗುಂಡಿ ಅವತ್ತು ತೆಗಿಲಿಲ್ಲ.
ತೆಗಿಲ್ಲ ಇಲ್ವಾ?
ಸ್ಟಾಪ್ ಮಾಡಿದ್ರು ಅವತ್ತು, ಕಾರ್ಯಾಚರಣೆನೇ ಮಾಡ್ಲಿಲ್ಲ.
ಅಂದ್ರೆ ಇದ್ ನಡೀತು ಅಂತಾನ ಇಲ್ವಾ ಏನೋ?
ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆನೆ ಇವ್ರು ಹೊಡೆದಿದ್ದು ಸಂಜೆ.
ಹ್ಮ್
ನಾವು ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ. ಬಟ್ newzaleart ಸೇರಿಸಿದ್ದು ನಾನು, ಚಂದನ್ ಗೌಡನ
ಹ್ಮ್. ಹ್ಮ್. ಎಲ್ಲಿಗೆ?
ಕೇಸ್ಗೆ.
ಹಾ ಹಾ.
ಚಂದನ್ ಗೌಡನ್ ಸೇರಿಸಿದ್ದು ನಾನು.
ಹ್ಮ್
ಅವ್ನ್ ಲೀಸ್ಟಲ್ಲೇ ಇರ್ಲಿಲ್ಲ.
ಹ್ಮ್
ಇವ್ರುಗಳು ಮಾತ್ರ ಇದ್ರು.
ಹ್ಮ್. ಅಲ್ಲಿ ಬೇರೆ ಯೂಟ್ಯೂಬರ್ಸ್ ಇದ್ದಿದ್ರೆ, sameer ಎಲ್ಲ ಇದ್ದಿದ್ರೆ?
ಚಂದನ್ ಗೌಡನ್ sameer ಎಲ್ಲ ವಿಡಿಯೋ ಮಾಡಿದ್ವಲ್ಲ.
ಅಲ್ಲ, ಅಲ್ಲೇ ಎಲ್ಲಿ?
sameer ಇದ್ರೆ ಸಾಯಿಸೇ ಬಿಡೋರು.
ಆಹಾ.
ವಾ.
ಹ್ಮ್
ದುಂಬಿ ಗಲಾಟೆ ಅಂತ ಕೇಸ್ ಕ್ಲೋಸ್ ಮಾಡೋರು ಅಷ್ಟೇ.
ಹ್ಮ್ ಹ್ಮ್.
ಹ್ಮ್.
ಅವಾಗ ಇನ್ನೂ ಕೇಸ್ ಎದುರದಲ್ಲ ಸೈಕು, ಈ ತರ ಆಯ್ತು ಅಂತ. ಈಗ್ಲೂ ಏನಾಯ್ತು ಅವ್ರು ಮತ್ತೆ ಹೊಡೆದಿದ್ದು? ಅವ್ರ ಏನ್ ಕೇಸ್ ಗೀಸ್ ಹಾಕ್ಲಿಲ್ವಾ?
ಪೊಲೀಸ್ನವ್ರು ಬರ್ಲಿಲ್ಲ ಅಂದ್ರೆ ಇವ್ರನ್ನ ತಿಳಿಸ್ಬಿಡೋರು ಬ್ರೋ.
ಹ್ಮ್. ಅವ್ನು ಹೇಳ್ತಿದ್ನಲ್ಲ ಅವನು ಸಣ್ಣ ಕೋನಲ್ಲ ಅವ್ನು.
ಅಭಿ ನನ್ 4 ವರ್ಷದಿಂದ ಪರಿಚಯ.
ಹೌದಾ?
ಕ್ಲೋಸ್. ನೀವ್ ಯಾವ್ದು ಬ್ರೋ ನನ್ನ ಕ್ಲೋಸು, ಅವನು ಕ್ಲೋಸು ನನಗೆ.
ಹಾ. ಯಾರು ಹೇಳಿ?
United media.
ಹೌದಾ?
ಹ್ಮ್.
ಹಾಕೊಡಮ್ಮ ಅಂದ್ರೆ ಹಾಕೊಡ್ ಫಸ್ಟ್.
ಬ್ರೋ ನೀವ್ ಯಾವ್ದು ಕ್ಲೋಸು? ಚಂದನ್ ಗೌಡಗಿಂತ ನಮ್ಗೆ ನೀವು ಕ್ಲೋಸಾ?
ಹ್ಮ್ ಹ್ಮ್ ಹ್ಮ್.
ಚಂದನ್ ಗೌಡನ ಎಡಿಟರೇ ಅಭಿ.
ಅದ್ ಯಾವ್ದೋ ಶೂಟ್ ಮಾಡಿದ್ರಲ್ಲ ಹೋದ್ ವಿಡಿಯೋ, ಅವನ್ರಲ್ಲೇನಾ ಅಲ್ಲೇನಾ?
ಹ್ಮ್, ಎಸ್.
ಇಲ್ಲ, ಎಡಿಟ್ ಮಾಡ್ಕೊಂಡಿದ್ದಿಲ್ಲ ಅವನಿಯ?
ಇಲ್ಲ ಇಲ್ಲ, ಅವನಿಗೂ ನಮಗೂ ಲಿಂಕ್ ಇಲ್ಲ ಇವಾಗ.
ಅಲ್ಲ ಅದನ್ನ
ಹೌದಾ?
ಏ ಹೋದ್ ಸತಿ ವಿಡಿಯೋ ಮಾಡಿದ್ರಲ್ಲ,
ಯಾವುದನ್ನು ಅವನು ಎಡಿಟ್ ಮಾಡಿಲ್ಲ.
ಶೂಟ್ ಮಾಡಿದ್ದು. ಹ್ಮ್
ನ್ಯೂಸ್ ಅಂಟ್ ಕರ್ನಾಟಕ ಅಂತ ಅವ್ರ ಕ್ಯಾಮ್ರಾಮ್ಯಾನ್.
ಹ್ಮ್.
ಹ್ಮ್.
ನ್ಯೂಸು
ಅಂಟ್ ಕರ್ನಾಟಕ.
newzaleart?
ನ್ಯೂಸ್ ಅಂಟು.
ಹಾ.
ಅವ್ರ ಕ್ಯಾಮ್ರಾಮ್ಯಾನ್.
ಅವ್ರಿಗೆ ಕ್ಯಾಮ್ರಾಮನ್ ಅವನು.
ಹ್ಮ್ ಹ್ಮ್.
ಅವನ್ ಯೂಟ್ಯೂಬ್ ಚಾನಲ್ ಇಲ್ವಾ?
ಯಾರು ಬ್ರೋ?
ನೀವ್ ಯಾರ್ದು ಹೇಳ್ತಿದ್ದೀರಾ ಅಭಿ ಅಂದ್ರೆ?
ಯುನೈಟೆಡ್ ಮೀಡಿಯಾ ಅಭಿ ಸಣ್ಣಕ್ಕೆ ಹೊಡ್ಕೊಂಡಲ್ಲ
ಹ್ಮ್. ಅವನ್ ಕ್ಯಾಮ್ರಾ ಮ್ಯಾನಾ ಇಲ್ಲ ಯೂಟ್ಯೂಬರಾ?
ಬ್ರೋ. ಅವ್ನು ಮೊದಲೇ ಎಡಿಟರು ಕ್ರಿಯೇಟರ್ಸ್ಗಳಿಗೆ.
ಹಾ.
ಅವನೇ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಧರ್ಮಸ್ಥಳನ ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತ ಹೋದ, ಯೂಟ್ಯೂಬರ್ ಆದ.
ಹಂಗೆ ಇವಾಗ ಬಂದಿದ್ದವನು.
ಸರಿನಾ? ಹ್ಮ್ ಹ್ಮ್.
ಸಾಂಬಾರು.
ಇವಾಗ ಬಂದಿದ್ದು. ಬಟ್ ಅವ್ನು ನನ್ನ 4 ವರ್ಷದಿಂದ ಪರಿಚಯ.
ಹುಳಿ ಸಾರು. ಹ್ಮ್.
ನನಗೆ 4 ವರ್ಷದಿಂದ ಎಷ್ಟು ಕ್ಲೋಸ್ ಗೊತ್ತಾ ಅವನು. ಏನೇ ಇದ್ರು ಫೋನ್ ಹಾಕುವ, ಯಾನು ಏನೇ ಇದ್ರು ಫೋನ್ ಹಾಕುವೆ.
ಯಾವ ಊರು?
ಮಂಡ್ಯ.
ಹಾ.
ಮಂಡ್ಯ,
ತಡಿಯಮ್ಮ. ಮಂಡ್ಯದವನ?
ಶ್ರೀರಂಗಪಟ್ಟಣ.
ಹ್ಮ್. ಅದ್ಯಾವತ್ತಿಂದ ಇದ್ಯಾವತ್ತಿಂದು?
ಏನು
ಮೊನ್ನೆದು ಸುಡು ಒಬ್ಬಿಟ್ಟಿ ಸಾರು ಇದ್ದಂಗೆ ಐತೆ.
ಅದು ಮತ್ ಇವತ್ತು ಓ ಸರಿಯಾದ ಅಕ್ಕ ನೀನು.
ಅದು ಇವತ್ತು ಹುಳಿ ಸಾರು.
ಹೇಳಿ ಬ್ರಾ.
ಬ್ರೋ, ಅವನು ಎಷ್ಟು ಅಪ್ಪ ಅವನೇ ಗೊತ್ತಾ?
ಹ್ಮ್
ನಿಮ್ಮಷ್ಟು ಅಪ್ಪ ಅವನೇ.
ಹ್ಮ್
ನನಗೆ ಗೊತ್ತು ಅಲ್ಲಿ ಹೆಂಗೆ ಹೆಂಗೆ ಹೊಡಿತಾರೆ ಅಂತ.
ಹ್ಮ್
ಆದರೂ ಮನ್ಸಾಕ್ಷಿ ಒಪ್ತಾ ಇರಲಿಲ್ಲ ನನಗೆ.
ಒಬ್ಬಿಟ್ಟಿ ಸಾರು ಇದ್ದಂಗೆ ಐತೆ ಕಣ
ಹ್ಮ್
ಅಭಿ ಎಂತ ಒಳ್ಳೆ ಮನುಷ್ಯ ಗೊತ್ತಾ ಬ್ರೋ?
ಚಪಾತಿ.
ಹ್ಮ್
ಇನ್ನೋಸೆಂಟ್ ಅಲ್ಲೇ ಇನ್ನೋಸೆಂಟ್ ಅವನು.
ಹ್ಮ್
ದರ್ಶು ಬ್ರೋಗಿಂತ ಇನ್ನೋಸೆಂಟು.
ಹ್ಮ್.
ಅವ್ನು ನಿಜ ಹೊಡೆದಿದ್ದು ನನಗೆ ಫೇರ್ ಅನ್ಸಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ.
ಓಕೆ.
ಅಪಪ್ರಚಾರ ಮಾಡ್ತಾರಲ್ಲ. ಬಟ್ ಹೊಡಿತಾರೆ ನನ್ಗೆ ಗೊತ್ತಿತ್ತು ಚೆನ್ನಾಗಿ. ನಮ್ ನೈಟ್ ಇವ್ ನಾಳೆ ಹೊಡಿತಾರೆ, ಇವತ್ತು ನೈಟ್ ಹೊಡಿತಾರೆ.
ಹೇಳ್ಬೇಕಾಯ್ತು ಅವನಿಗೆ, ಹೋಗ್ಲೇ ಬೇಡ ಹಂಗೆ ಹಿಂಗೆ ಏನಾದ್ರು.
ಅವನು ಹೇಳಿದ್ರೆ ಇವನು kudla rampage ಹೋಗಲ್ವಲ್ಲ,
ಹಾ.
ಅವ್ರಿಗೆಲ್ಲ ಹೇಳಿದ್ರೆ ಎಕ್ಸ್ಪೋಸ್ ಮಾಡ್ಬಿಡ್ತಾರೆ, ಓ ಹಿಂಗ್ ಹೊಡಿಕ್ ಬರ್ತಾರಂತೆ ಅಂತ.
ಹ್ಮ್ ಹ್ಮ್ ಅಲ್ಲ, ಆತರ ಹೇಳ್ದರೆ ನೀವೇ ಎಲ್ಲರೂ ಇನ್ವೈಟ್ ಮಾಡಿ ಅವನ್ನ ಹೋಗ್ದಂಗ್ ಮಾಡ್ಬೋದಾಯ್ತಲ್ಲ.
ನಿಜ ಬೇಜಾರಾಯ್ತು ಬ್ರೋ ಅವನಿಗೆ. ಎಷ್ಟಪ್ಪ ಅವನೇ ಬ್ರೋ, ಅವನು ಒಳ್ಳೆ ಗುಬ್ಬಚ್ಚಿ ಮರಿ ತರ ಅವನೇ.
ಹ್ಮ್, ಅದನ್ನ ಯಾರು ಹೇಳ್ತಿದ್ರಲ್ಲ.
ಅವ್ನು sameer ಹೇಳ್ದಂಗೆ ಗುಬ್ಬಚ್ಚಿ ಮರಿ ತರ ಅವನೇ. ಅವನ್ನ ನಾಲ್ಕೈದು ಜನ ಹಾಕೊಂಡು ತುಳಿದು ಬಾಟ್ಲಲ್ಲಿ
ಹಾ.
ಭಯಂಕರ ಹೊಡೆದವ್ರು ಮಾತ್ರ.
ಹ್ಮ್.
ರಿಕವರಿ ಆಗೋಕೆ ಒಂದ್ ವಾರ ಬೇಕಾಗದವರು.
ಹ್ಮ್. ಇನ್ನು ರಿಕವರಿ ಆಗಿಲ್ಲ ತಾನೇ?
ಇನ್ನೂ ನೀಟಾಗಿ ರಿಕವರಿ ಆಗಿಲ್ಲ.
ಹ್ಮ್. ಈ ವಿಡಿಯೋ.
ವಿಡಿಯೋ ಅಲ್ಲಿ ಒಂದೊಂದು ವಿಡಿಯೋ ಹಾಕೋರು ಕುತ್ಕೊಂಡು ಅವ್ರು ಏನಾಯ್ತು ಅಲ್ಲಿ ಅಂತ ಹೇಳೋರೆ.
ಹ್ಮ್.
ಅದ್ ಬಿಟ್ರೆ ಇನ್ನೇನು ಮಾಡ್ಲಿಲ್ಲ ಅವ್ರು ವಿಡಿಯೋನ.
ಹ್ಮ್. ಅವ್ರ ರಿಕವರಿ ಆಗದೇ ಆಗದಲ್ಲ ಈಗ.
ಹಂಗೆ ನಮ್ಗೆ ಧರ್ಮದ ವಿರುದ್ಧ ಬಂದ್ರೆ ಫ್ರೆಂಡ್ಸು, ಈಗ ಯಾರು ಮ್ಯಾಟ್ರ್ ಆಗಲ್ಲ ನನಗೆ.
ಹ್ಮ್. ಹ್ಮ್.
ನಮ್ ಫ್ರೆಂಡ್ ಕೇಳಿ, ಇಲ್ಲಿ ಧರ್ಮದ ವಿರುದ್ಧ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ ವಿರುದ್ಧ ಬಂದ್ರೆ ನಮ್ಗೆ ಮ್ಯಾಟ್ರ್ ಆಗ.
ಹ್ಮ್. ನೀವು ಧರ್ಮದ ವಿರುದ್ಧ ಧರ್ಮದ ಪರ ಹೋರಾಡ್ತಿದ್ದೀರಾ, ಓಕೆ, ಅದೆಲ್ಲ ಸರಿನೇ, ನಮ್ ತಪ್ಪು ಎಲ್ಲ ಧರ್ಮ ಉಳಿಸ್ಬೇಕು, ಹೌದು.
ಹ್ಮ್ ಹ್ಮ್
ಆದ್ರೆ ಬಟ್ ಅದ್ ಏನ್ ನ್ಯಾಯ ಸಿಗ್ಬೇಕಲ್ವಾ, ಅದ್ ಸಿಗ್ಲೇಬೇಕು ತಾನೆ.
ಹ್ಮ್ ಗೊತ್ತಾ ನಿಮ್ಗೆ, 1,500 ಪುಟ ಓದಿದ್ದೀನಿ ನಾನು
ಒಂದ್ ವಾರ ಓದಿದ್ದೀರಾ?
ಬ್ರೋ.
ಇನ್ನು ಎಷ್ಟು ಓದ್ಬೇಕು?
ಈಗ ಬನ್ನಿ ಇಬ್ರು ಡಿಬೇಟ್ ಕುತ್ಕೊಳ್ಳೋಣ.
ಹ್ಮ್.
ಕುತ್ಕೊಳ್ಳೋಣ.
ಹ್ಮ್.
ನಾನ್ ನಿಮ್ಗೆ 8,500 ಪುಟ ಐತೆ, ಅದರಲ್ಲಿ FSL report, post mortem report, Santosh Rao ಹೇಳಿಕೆ ಅಂದ್ರೆ ಸಂತೋಷ್ ರಾವ್ ಸ್ಟೇಟ್ಮೆಂಟು, ಮತ್ತೆ CBI statement, ಮತ್ತೆ CBI reports ಎಲ್ಲ ನಿಮ್ ಮುಂದೆ ತಂದಿಡ್ತೀನಿ.
ಹ್ಮ್. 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 ಹ್ಮ್.
ಈ ಪೇಜಲ್ಲಿ ಇಂಥದ ಏನ್ ಹೇಳಿ ಬ್ರೋ ಅಂತ ಹೇಳು, ನಾನು ಹೇಳ್ತೀನಿ.
ಹ್ಮ್. ಹ್ಮ್.
ಬ್ರೋ, ಸಂತೋಷ್ ರಾವ್ ನಿರಪರಾಧಿ ಅಲ್ಲ.
ಯಾರದು?
ಸಂತೋಷ್ ರಾವ್, ಹಾ, ಈ ಸಂತೋಷ್ ರಾವ್ ಯಾರು ಅಂತ ಗೊತ್ತಿಲ್ದಾನೆ ನ್ಯಾಯ ಕೇಳ್ತಾ ಇದ್ದೀರಾ ನೀವೆಲ್ಲ ಸೌಜನ್ಯ ಪರ ಹೋರಾಟಗಾರರು.
ಹ್ಮ್.
ಸಂತೋಷ್ ರಾವ್ ಮೇನ್ ವಿಟ್ನೆಸ್, ಅವನೇ ಆರೋಪಿ ಅಂತ ಹೊರಗಡೆ ಹಾಕಿದ್ದು.
ಹ್ಮ್. ಹ್ಮ್.
ಸೌಜನ್ಯಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅವನ್ನ ನಿರಪರಾಧಿ ಅಂತ ಬಿಟ್ರು. ನಿರಪರಾಧಿ ಅಲ್ಲ ಅವನು, ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ ಬಿಟ್ಟಿದ್ದವನ. ಅವ್ನು ನಿರಪರಾಧಿ ಅಲ್ಲ, ಕೋರ್ಟ್ ಪ್ರಕಾರ ನಿರಪರಾಧಿನೂ ಅಲ್ಲ ಅವನು, ಬೆನಿಫಿಟ್ಸ್ ಆಫ್ ಡೌಟ್.
ಹ್ಮ್.
ಯಾರು ವಿಟ್ನೆಸ್ಗಳು ಹೇಳಬೇಕಿತ್ತೋ ಸಾಕ್ಷಿನ ಅವರೆಲ್ಲ ಉಲ್ಟಾ ಹೊಡೆದ್ಬಿಟ್ರು. ಇವನೆಲ್ಲ ಆರೋಪಿ, ಇವ್ರು ಮೂರ್ ಜನ ಆರೋಪಿಗಳು ಅಂತ ಅನ್ನಕ್ ಶುರು ಮಾಡಿದ್ರು. ಕೋರ್ಟ್ ಏನ್ ಮಾಡುತ್ತೆ?
ಹ್ಮ್.
ಇದೊಂದೇ ದೊಡ್ಡ ಜಾಲನೇ ಐತೆ.
ಹ್ಮ್.
ನಿಮ್ಗೆಲ್ಲ ನಿಮಗೆ ಅರ್ಥನೂ ಆಗುದಿಲ್ಲ, ಅರ್ಥನೂ ಮಾಡ್ಕೊಳ್ಳೋದಿಲ್ಲ. ಇಷ್ಟೆಲ್ಲ ಆಯ್ತಲ್ಲ,
ಹ್ಮ್.
ಒಂದೊಂದ್ ಕತೆ ಹೇಳಕ್ ಶುರು ಮಾಡಿದ್ರಲ್ಲ, ಒಂದ್ ಮೂಳೆನಾದ್ರು ಸಿಗ್ಬೇಕು ತಾನೆ.
ಹ್ಮ್. ಹ್ಮ್. ಅಲ್ಲಿ ಭೀಮ ಒಬ್ನೇ ಇದ್ನ?
ಬ್ರೋ, ಭೀಮ ಒಬ್ನೇ ಅಲ್ಲಕ್ಕೆ ಅಲ್ಲ ಬ್ರೋ, ಅವನಿಂದ ದೊಡ್ಡ ಷಡ್ಯಂತ್ರ ನಡೆದೈತೆ ಬ್ರೋ.
ಇಬ್ರಾ?
sameer ವಿಡಿಯೋ ಮಾಡೋನೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಯಾವ್ದು
ಸೌಜನ್ಯನ್ ಫಸ್ಟ್ ವಿಡಿಯೋ ಮಾಡೋನೆ ಅಂತ.
ವೈರಲ್ ಆಯ್ತದ?
ಆ
ವೈರಲ್.
ವೈರಲ್ ಹೆಂಗಾಯ್ತು? ಟ್ರೋಲ್ ಪೇಜ್ ಅಲ್ಲಿ ನೋಡಿದ್ರಾ?
ಯೂಟ್ಯೂಬು.
ಸೊ ಫಸ್ಟ್ ನಿಮ್ಗೆ ಹೆಂಗ್ ಗೊತ್ತಾಯ್ತು ಬ್ರೋ ಇಂಥದ್ದೊಂದು ವಿಡಿಯೋ ಬಂದೈತೆ ಅಂತ?
ಹ್ಮ್. ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಹಾಕಿದ್ರಲ್ಲ ಬ್ರೋ.
ಫಸ್ಟು ನಾನ್ ನೋಡಿದ್ ಹೆಂಗೆ ಗೊತ್ತಾ?
ಹ್ಮ್.
ಒಂದು ಟ್ರೋಲ್ ಪೇಜ್ ಅಲ್ಲಿ.
ಹ್ಮ್.
ನಮ್ಗೆ ಅಭಿ ಎಲ್ಲ ಹೇಳಿಲ್ವಾ? ಅಭಿ ನಂಗೆ ಮೊದ್ಲೇ ಪರಿಚಯ ಚೆನ್ನಾಗಿ ನನ್ಗೆ. ಇದು ಚಂದನ್ ಗೌಡ್ರದ್ದು ಇದು ಬಟ್ಟೆ ಅಂಗಡಿಗೆ ಬಂದಿದ್ದ.
ಹ್ಮ್.
chandan gowda ವಿಡಿಯೋ ಶೂಟ್ ಮಾಡಿ ಎಡಿಟ್ ಮಾಡ್ಕೊಡೋಕೆ
ಹ್ಮ್. ಹ್ಮ್.
5 ಅವರ್ ಡಿಸ್ಕಸ್ ಮಾಡಿದೀವಿ, ಇದ್ರ ಬಗ್ಗೆ ಮಾತಾಡಿದ್ವಿ.
ಹ್ಮ್.
ಅವಾಗ ನಾನು ಇನ್ನೂ ಧರ್ಮಸ್ಥಳದ ಪರ ಹೋಗಿರ್ಲಿಲ್ಲ.
ಹ್ಮ್.
ಹಿಂಗ್ ಬ್ರೋ, ಏನ್ ಬ್ರೋ, ಅವತ್ತು ಅವನ ಜೊತೆ ಕೆಲಸ ಮಾಡಿದ್ದು 300 ಟ್ರೋಲ್ ಪೇಜ್.
ಹ್ಮ್. ಹ್ಮ್.
ಅವ್ನ್ ಏನೇನು ವೈರಲ್ ಆಗಿರ್ಲಿಲ್ಲ. ಅವತ್ತವನ್ ಜೊತೆ ಕೆಲಸ ಮಾಡಿದ್ ಅವನೊಬ್ನೇ ಅಲ್ಲ, sameer ಒಬ್ನೇ ಅಲ್ಲ,
ಹ್ಮ್. ಹ್ಮ್.
ಅವನ ಜೊತೆ ಕೆಲಸ ಮಾಡಿದ್ದು 300 ಟ್ರೋಲ್ ಪೇಜ್, ಹತ್ತತ್ರ 50ರಿಂದ 60 ಜನ ಕ್ರಿಯೇಟರ್ಸು.
ಹ್ಮ್. ಆಹಾ.
ಬ್ರೋ ಎಲ್ಲಿದ್ದೀರಿ ಬ್ರೋ? ಇವೆಲ್ಲ ಅರ್ಥ ಮಾಡ್ಕೊಳ್ಳಿ ಬ್ರೋ. ಅಭಿ ಬ್ರೋನೇ ನನ್ಗೆ ಹೇಳಿರೋದು.
ಹ್ಮ್.
ಯುನೈಟೆಡ್ ಮೀಡಿಯಾ ಸಣ್ಣಕೊನ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಅವನ ಮೆಥಡ್ನೇ ನಾವು ಫಾಲೋ ಮಾಡ್ತಾ ಇರೋದು. ಅವ್ನ್ 300 ಮಾಡ್ಸಿದ್ರೆ ನಾವು ಮಿನಿಮಮ್ 500 ಟ್ರೋಲ್ ಪೇಜ್ನ ರೆಡಿ ಮಾಡ್ತಾ ಇರೋದು. ಅಂದ್ರೆ ಎಲ್ಲ ಚೆನ್ನಾಗಿರೋ ಟ್ರೋಲ್ ಪೇಜ್ಗಳಿಗೆ, ಹಿಂದೂ ಪರ ಅವು ಇವು ಇರ್ತಾವಲ್ಲ ಅವು.
ಹ್ಮ್. ಅವ್ನ್ ಮಾಡ್ಸಿದ್ ಯಾವ ತರ?
ಪೋಸ್ಟ್ಗಳು ಹಾಕ್ಬೇಕು, ಅದ್ರ ಬಗ್ಗೆ ವಿಡಿಯೋಗಳು ಬಿಡ್ಬೇಕು,
ಹ್ಮ್.
ಜನಗಳಿಗೆ ಇಂಥ ವಿಡಿಯೋ ಬಂದೈತೆ ಅಂತ ತಿಳ್ಸಕ್ ಟ್ರೈ ಮಾಡಬೇಕು.
ಹ್ಮ್. ಹ್ಮ್. ಆದ್ರೂ ಅದು ನಿಜವಾದ ಆರೋಪಿ ಯಾರು?
ಸಂತೋಷ್ ರಾವ್.
ಅವನಿಗೆ ಗೆಲ್ಲವನೇ?
ಎಲ್ಲಿದ್ದಾನೋ ಗೊತ್ತಿಲ್ಲ.
ಜೈಲಲ್ಲಿಲ್ಲ.
ಬಿಡ್ತು ಬ್ರೋ, ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ.
ಹ್ಮ್. ಏನಪ್ಪಾ.
ಈಗ ನೀವು ಕೈ ಜೋಡಿಸ್ತೀರಾ
ಏನಕ್ಕೆ?
ಈ ವಿಡಿಯೋಗೆ?
ಹ್ಮ್. ತಲಾ ಬಳ ಗೊತ್ತಿಲ್ಲ. ಯಾವ್ದು
ನಾನಂತ ಧರ್ಮಸ್ಥಳದ ವಿಡಿಯೋಗಲ್ಲ, ಧರ್ಮಸ್ಥಳಕ್ಕೆ ಈಗಾಗಲೇ.
ಅಂದ್ರೆ? ಹ್ಮ್. ಹ್ಮ್.